ಮಠ ಬಬಲಾದಿ ಈ ವರ್ಷದ ಕಾಲಜ್ಞಾನ ಶ್ರೀ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವವಸು ವಸುನಾಮ ಸಂವತ್ಸರ ಈ ವರ್ಷ ಸದಾಶಿವಪ್ಪ ಚಿಕ್ಕೈಮುತ್ತೆ ಹೇದಂತ ಕಾಲಜ್ಞಾನ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ಅಂತ ಅಂತೇಳಿ ನಮ್ಮೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತನ್ನ ಅಂತ ಹೇಳ ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಬಹಳಕತಿ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ ಭೂಕಂಪ ಅಗ್ನಿ ದುರಂತ ಬಹಳ ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ತಿಳಿಯರನ್ನ ಅಂತ ಹೇಳ ಯುದ್ಧದಲ್ಲಿ ಹೊಸ ಸಂಚಲನ ಆದಿತ್ತು ಕಾಡಿಗೆಚ್ಚು ಹೆಚ್ಚಾಕೈತಿ ಎಲ್ಲಾ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆ ಹಾಕೈತಿ ಇನ್ನು ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಐತಿ ಮತ್ತೆ ಹೇಳ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಆಕೈತಿ ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರೆ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಗ್ಕೈತಿ ಮಳೆ ಬೆಳೆ ಮಧ್ಯಮ ಐತಿ ಜನಸಾಮಾನ್ಯರಿಗೆ ಭಯಂಕರ ರೋಗ ಬರ್ತಾವ ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ ಆಳುವಂತ ರಾಜ್ಯರಿಗೆ ಮಹಾರಿಷ್ಟ ಐತಿ ಮಳೆ ಕಣ್ಣು ಮಂಡಲ ಐತಿ ಧಾನ್ಯಗಳು ಮಾರ್ತಾವ ಜಗತ್ತಿಗೆ ಮಧ್ಯಮ ಸುಖ ಐತಿ ಪುಂಡರ ಪುಂಡರು ದರೋಡೆ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಆಕತೆ ಜೋರಾದ ಗಾಳಿ ಬೀಸ್ತತೆ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಹೆಚ್ಚಾಕೈತೆ ಇನ್ನೂ ಹೆಚ್ಚಾಕೈತೆ ಜನರಲ್ಲಿ ಕಿತ್ತಾಟ ಬಡದಾಟ ಹೆಚ್ಚಾದಿತ್ತು ಮಕ್ಕಳ್ರೆ ಅಂತೇಳಿ ನಮುತ್ತೆ ಯುದ್ಧ ವೈರತ್ವ ಅನ್ಯಾಯ ಹೆಚ್ಚಾಗಿ ದೇಶಕ್ಕೆ ಮಹಾ ಅರಿಷ್ಟ ಆಕತ್ತೆ ಅಂತೇಳಿ ನಮುತ್ತೆ ವಿದ್ಯುತ್ ಅಗ್ನಿ ಅನಾಹುತ ಹೆಚ್ಚಾಕ ವಾಯು ಹೆಚ್ಚಾಕೈತಿ ಮೇವು ಕಾಡುಗಳ ಕಾಳು ಕಡಿಗಳನ್ನ ಮಾಡಿ ಮಾಡಿಟ್ಟು ಹೋಗಬೇಕಂತ ಹೇಳೋಣ ಮುತ್ಯ ರೈತರಿಗೆ ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಐತಿ ಚೈತ್ರದಲ್ಲಿ ಗೋಧಿ ತುಟ್ಟಿ ಹಾಕೈತಿ ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಆಗ್ತೈತಿ ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಆಯ್ತಿ ಪದದಲ್ಲಿ ಸುಖ ಇಲ್ಲ ಐತಿ ಅಶ್ವಿನ ಕಾರ್ತಿಕ ಮಾರ್ಗ ಶಿರದಲ್ಲಿ ಕಾಳು ಕಡಿಗಳ ವಸ್ತುಗಳು ತುಟ್ಟ್ಯಾಕಾವ್ ಮಾದ ಪಾಲ್ಗುಣದಲ್ಲಿ ಧಾರಣೆ ಇಳಿಕೆ ಆಗ್ತೈತಿ ಮುಂಗಾರಿ ಮಳೆ ಒಂಬತ್ತಾನೆ ಹಿಂಗಾರಿ ಮಳೆ ಹತ್ತಾನೆ ಸದಾಶಿವ ಮುತ್ಯ ನುಡಿದ ಕಾಲ ಧ್ಯಾನ ಯಾವುದೇ ಸಂಶಯವಿಲ್ಲ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೂರ ಗಂಡ ಗಂಡರ ಗಂಡ ತುಂಡ ಜೀನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಇಟ್ಟ ಗಂಡ ವಿಧಿಯ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡೋರ ಗಂಡ ನಾ ಅಂದವರ ಗಂಡ ಆದಿ ಗಂಡ ನಾದಿ ಗಂಡ ಅಡವೇಳೆ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮುಜುಜರನ್ನು ಕೊಲ್ಲುತ್ತಾ ಬರ್ತಾನೆ ಸದಾಶಿವ ಬಹು ಏಕ್ ಪಾಚೋ ಪೇರ್